ಪ್ಲೀಸ್ ಅಳ್ಬೇಡ.
ಓ,
ಯಾಕವ್ವ?
ಅದು ನನ್ಗಂತೂ ದುಃಖ ತಡಿಕೈತೆ, ಜೋರಾಗಿ ಅಳ್ಬೇಕು ಅನಿಸ್ತದೆ, ಆದ್ರೆ ಅಳಕೈತೆ ಇಲ್ಲ ಅಷ್ಟೇ.
ಆಯ್ತು, ಅಳ್ಬೇಡ.
ತುಂಬಾ ಚೆನ್ನಾಗಿ ಕಣೆ, ಲವ್ you ಕಣೆ. Thanks ಕಣೆ ಕರಿಷ್ಮಾ.
ನನ್ಗೆ ಗೊತ್ತಿತ್ತು, ನನ್ಗೆ ಗೊತ್ತಿತ್ತು. ಅದು ಹೆಣ್ಮಕ್ಳಿಗೆ ಯಾವತ್ತಿದ್ರು ಅದು ಬಂಗಾರನೇ. ಲೋ, ಇಲ್ಲಿ ಕಣ ನಿಂದು, ಇಲ್ಲಿ ಎಲ್ಲ ಹಾಕೊಂಡ್ರು ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ?
ಗೊತ್ತಾಯ್ತು ಬಿಡು.
ತೆಗೀರಪ್ಪ.
ನೆಕ್ಲೆಸು.
ಬರ್ತೀನಿ.
ಹಿಂಗ
ಏ
ಕರಿಮಣಿ ಸರ.
ವಾಯ್.
ಎಲ್ರಿಗೂ ನಮಸ್ಕಾರ, welcome my YouTube channel.
ಹ್ಞೂ, ಅವನು ದೀಕ್ಷದ್ ಏನು ದೀಕ್ಷತ್ ಏನಮ್ಮ
ಆಂಟಿ, ಪುನಃ ಅಂದರೆ ನಾನೇನು ಇಲ್ಲ ಈಗ.
ಬಂದೆ.
ಏ ಓ, ಹೆಂಗೆ ನಾವು ತಿರುಗ್ಬೇಡಿ ಆಂಟಿ, ತಿರುಗಿದ್ರೆ ನಾನೇನಿಲ್ಲ.
ಕಣ್ಮುಚ್ಚವೆ,
ಗಿಫ್ಟ್ಗಳ
ಕಣ್ಮುಚ್ಕೊಂಬಲ್ಲ.
ಏ
ಬಾ, ಈ ಕಡೆ ಬಾ, ಹಿಂಗ್ ಬಾ.
ಹಾಂ, ಕಷ್ಟ
ಆ ಕಡೆಗೆ ತಿರುಗಿ.
ಅಷ್ಟು
ಅಕ್ಕ, ಅರ್ಶಿನ ಅಕ್ಕ ಫಸ್ಟು.
ಅರ್ಶಿನ ಏನಿಲ್ಲ ಇದೆ.
ಆ ಕುಂಕುಮ ಇವಾಗ ಕಿರಿಸ್ಕೊ ನೋಡು.
ನೋಡ್ದೆ ಬಿಡ.
ಆ, ಮತ್ತೆ ಇಷ್ಟಕ್ಕೆ ಹಂಗೆ ಆಡ್ತಾರೆ.
ನಾನೇ ನೋಡಿಲ್ಲ.
ಏ, ಹೂವು ಅಕ್ಕ.
ಆಂಟಿ, ನೀವು ನೋಡಬೇಡಿ, ಆಮೇಲೆ ನೀವೇ ಆ ಅಂತ ಕಂಡುಬಿಡ್ತೀರ.
ಓ, ನಿನಗೆ ಇಕ್ಬೇಕಾಗಿತ್ತು ಕರಿಷ್ಮಾ ಫಸ್ಟು.
ನೀನು ಇರು ಇರು. ದೀಕ್ಷಾ ಕೂಗ್ತಾ. ನೀನು ಹಚ್ಕೋತೀಯಪ್ಪ?
ಬರ್ತೀನಿ ಅಂತ ನಗು.
ಅರ್ಶಿನ ಬೇಡ ನನಗೆ.
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ, ಓಕೆ.
ಹಾಕತ್ತೀರಾ ನೀವು? ಹಾಂ, ಮದುವೆ ಮೊದಲು ಅರ್ಶಿನ ಹಾಕೋಬಾರ್ದು ಅಂತಾರೆ ನಮ್ಮ ಕಡೆ.
ಹಾಂ, ಓಕೆ.
ಓ, ಜುಟ್ಟು ಹಿಂಗೆ ಬಾಚಿದೆಯಲ್ಲವಾ, ಇಂಥದ್ದು ಹಾಕಿರ್ತೀರಿ ಕಳಕೋತು.
ಹಂಗೆ ಸಿಗಾಡ್ಸಕ. ಹ್ಞೂ
ಅಯ್ಯೋ ದ.
ಅಲ್ಲ, ಅದೆಲ್ಲ ಬರ್ಬೇಕು.
ಮಾಡುವ, ಕಂಟಿನ್ಯೂಟಿ ಮಾಡು. ಅವನು ಹಿಡ್ಕೋತಾ ಇರೋದ ಅಲ್ಲೇ ಇದೆಯಕ್ಕ.
ಹಾಂ, ಇಷ್ಟೇ ಅಲ್ಲ, ಅರ್ಶಿನ ಕುಂಕುಮ ಆದ್ಮೇಲೆ ಎದ್ದೇಳ್ಬೇಕು.
ಅಲ್ಲೇ ಇರ್ಬೇಕಪ್ಪ.
ಇಲ್ಲ, ನೋ ಎಂಟ್ರಿ. ತೂ ವೈದ ಮದುವೆ ಆಗಲಿಲ್ಲ ಆಂಟಿ.
ಎದ್ದೊಳ್ಳ.
ಬೇಡ.
ಏನೇ ಅದು?
ಹ್ಞೂ
ನಾನು ಅನ್ಕಂಡು ಬ್ಯಾಗ್ ದಪ್ಪಾಗಿತ್ತು ಏನೋ ತಂದ್ರೆ.
ಇದೇನು?
ಇದು ಸ್ಯಾರಿ ತಗೊಳ್ತಾರಲ್ಲ, ಹಂಗೆ ತಗೊಳ್ಳಿ.
ಇರ ಮೋಸಿ, ಇರು ಬರ್ತೀನಿ.
ಹಿಂಗ
ಹ್ಞೂ ಕೈ ಮುಕ್ಕೊಂಡು ತಗೊಳ್ಳಿ ಅಕ್ಕ.
ಏ
ಏನೋ ಅಲ್ಲಿ ಬರ್ದಿರೋದೆಲ್ಲ ಸಿಂಪಲ್.
ಅದು ಏಯ್!
ಹಾಂ, ಇರು, ಏನಂತ ನೋಡಿದೆ. ಆಯ್ತು ಕಣವ, ನಿನ್ನ ಇಷ್ಟಂತೆ ಆಗಲಿ, ಸರಿನಾ?
ಇದು ನನ್ನ ಕಡೆಯಿಂದ ಒಂದು ಪುಟ್ಟ ಉಡುಗೊರೆ.
ಅದೇ ಏನು ಇಷ್ಟೊಂದು ಭಾರ ಅದೇ?
ಅದು ಹಂಗೆ.
ನಾನು ಮುಂಚೆ ನೋಡಲೇಬೇಕು.
ಓಕೆ, ಅದೇನು ಮಾಡ್ತೀರಾ? ಬವ್ವ, ಎತ್ಕೊಂಬ.
ಅದಕ್ಕೆ ಇದನ್ನು ಓಪನ್ ಆಯ್ತಿಲ್ಲ.
ಕೊಡಂಟಿಲ್ಲ.
ಹಾ, ಅಕ್ಕನೇ ಓಪನ್ ಮಾಡಬೇಕು.
ಇಲ್ಲ, ನಾನೇ ಮಾಡಬೇಕು. ಆಯ್ತು, ಹೇಳ ಬರ್ತದಂಗೆ.
ಕೊಡಿಲ್ಲ.
ಅಯ್ಯೋ ಅಕ್ಕ, ಅಳ್ಬಾರ್ದು. Many more wish happy birthday ಅಕ್ಕ.
ಏನಪ್ಪ ಇವೆಲ್ಲ ಏನಕ್ಕೆ?
ಏನೋ ಫೋಟೋ ಇರ್ಬೇಕೇನೋ
ಹ್ಞೂ, ಫೋಟೋ.
ಏ ಏನೋ ಇದು ಹಿಂಗದೆ.
ಬಿಚ್ಚಾಂಟಿ ಎರಡು ಕಡೆನೂ ನೀನು.
ಆಂಟಿ ಬಿಚ್ಬಿಟ್ಟು ಪೇಪರ್ ಕೊಡಿ ನಂಗೆ.
ಯಾಕವ್ವ, ಪೇಪರ್ ಮನೆಗೆ ಎತ್ಕೊಂಡು ಹೋಗ್ತೀಯಾ?
ಒಂದ್ ನೀರೊಳಗೆ ಪಕ್ಕಾಕ್ತೀಯ.
ಪೇಪರ್ ಕೊಡಲ್ಲ ಕಣೆ, ನೆನಪಾಗಿ ಕೊಟ್ಟಿರೋದು ಏನು ಕೊಡಲ್ಲ.
ಅಕ್ಕ, ಫಸ್ಟು ಇದನ್ನ ಬಿಚ್ಚಿ, ಅದಾದಮೇಲೆ ಬಿಚ್ಚಿರಂತೆ.
ನೆನಪಾಗಿ ಕೊಟ್ಟಿದ್ದು ನಾನು ಏನು ಕೊಡಲ್ಲ ಕಣೆ. ಒಂದು ಚಾಕ್ಲೇಟ್ ಕವರ್ ಆದರೂ ಇಟ್ಕೊಂಡಿದ್ದೀನಿ ನಾನು, ಗೊತ್ತಾ ನಿನಗೆ?
ಹ್ಞೂ, ಅಯ್ಯೋ, ಎಷ್ಟು ವರ್ಷದಿಂದ ಹಂಗೆ ಇರ್ತಿತ್ತು ಅಲ್ಲ, ಎಷ್ಟು ತೋರ್ಸೋರು ಗೊತ್ತಾ?
ಇದೇನು ಕರಿಸ್ಮ ಬತ್ತಾನೆ ಇಲ್ಲ.
ಅದು ಹಾಗೀಕ
ಅಯ್ಯೋ ಅಕ್ಕ,
ಏನದು?
ಏನೂ ಇಲ್ಲ ಕಣಕೋ.
ಅದೇನೋ ಚಿನ್ನ ಬಾಕ್ಸ್ತಿರೋದೇ.
ಇವು ಬಂಗಾರದು ಕಣೋ, ಚಿನ್ನದಲ್ಲ ಅದು.
ಚಿನ್ನ.
ಹೆಣ್ಮಕ್ಳಿಗೆ ಯಾವತ್ತಿದ್ರೂ ಅದು ಬಂಗಾರನೇ. ನೀನು ಎಷ್ಟೇ ಒಡವೆ ಕೊಡಿಸು, ಅದು ಮಾತ್ರ ಬಂಗಾರನೇ.
ಕರಿಮಣಿ ಸರ ತಂದ್ಬಿಟ್ಟು ಅವ್ರೆ ನಂಗೆ.
ಕರಿಮಣಿ ಸರ.
ವಾ, ಇದೇನು ಏನೋ ಅರ್ಥ.
ಗಾಯ್ಸ್, ಇದು ಲೈಟು ಕ್ಯಾಮ್ರಾಗೆ ಬೀಳ್ತಾ ಇರೋದ್ರಿಂದ ನಿಮಗೆ ಬ್ಲರ್ರಾಗಿ ಕಾಣಿಸ್ತಿದೆ, ಯಾರು ಬೇಜಾರು ಮಾಡ್ಕೊಬೇಡಿ.
ಹಿಂಗೆ ಹಿಂಗೆ ಕುತ್ಕೊಬಿಡ್ಲಾ?
ಇಲ್ಲ ಇಲ್ಲ, ಈ ಸೂರ್ಯ ಕಡೆನೇ ಇದು ಮಾಡ್ಬೇಕಕ್ಕ, ಸೂರ್ಯ ಹೊಟ್ಟತ್ತಲ್ಲ.
ಹೊಯ್.
ಹಿಂಗೆ ತೆಗಿಲ್ಲ.
ಇದು ನಿಮ್ಮ ಬಂಗಾರನೇ ಅಲ್ವಾ ಅಕ್ಕ?
ಓ ಹ್ಞೂ, ಅರ್ಶಿನ ಕುಂಕುಮ ಕಣೋ, ಬಳೆ ಚೆನ್ನಾಗೈತೆ.
ಬಂಗಾರನೇ ಅಲ್ವಾ? ಇರವ ಇರವ ಪಾಪು, ಇಲ್ಲಿಗ ಇದು.
ಇದನ್ನ ಹಿಂಗೆ ಸಣ್ಣ ಮಾಡ್ಕೊಂಡು ಎರಡು ಹಾಕಬೇಕು.
ಹಾಂ ಹಾಂ, ಅಯ್ಯೋ, ಕಿತ್ತಾಕೆ ಬಿಟ್ಟ ಪಾಪುಚಿ.
ಅಯ್ಯೋ ಹಿಡ್ಕೊಳ್ಳಿ, ನಾನು ಅವನು ನೋಡ್ಕೊಂಡು ಇದೇನು
ಅಕ್ಕ ಅಕ್ಕ, ಇದಾಯ್ತಾ? ಇದು ಬ್ಲೌಸ್ ಪೀಸು ಅದೆಲ್ಲ ತಗೊಂಡಿದ್ದೀರಾ? ಸೊ
ಇದೆಲ್ಲ ನಾನು ಇದು ಮಾಡಿ ಕೊಡಬೇಕಾಗಿತ್ತು.
ಈಗ ಅದಕ್ಕೆ ಕೈ ಮುಗಿಸ್ಕೊಂಡಿರೋದು ನಾನು.
ಹೆಂಗೆ
ಕೈ ಅದಕ್ಕೆ ಕೈ ಮುಗಿಸ್ಕೊಂಡಿರೋದು.
ಈಗ ನೀನು ಅವಳ ಕೈಗೆ ಫೋನ್ ಕೊಡು, ಅವಳ ಕೈ ಕೊಡು.
ಇದು ಬಿಚ್ಚಕ್ಕೆ ಹೋಗ್ಬೇಡಿ.
ಅಕ್ಕ, ಇದು ಹೊಸ್ತಾ?
ಇಲ್ಲ ಕಣಪ್ಪ, ಅದು
ಈಗ ನೀನು ಕೆಳಗಡೆ ಇಟ್ಬಿಟ್ಟು ನನಗೆ
ಪಾಪು ಒಂಚೂರು, ಪಾಪು ಒಂಚೂರು ಎತ್ಕೊಳ್ರಪ್ಪ.
ಅವನ ಕೈ ಕೊಡ್ಲಾ ಅದನ್ನ? ಅಭಿ
ನಡಿಲ್ಲ ಸ್ವಲ್ಪ.
ಕೊಡು.
ಒಂದು ನಿಮಿಷ ಅಕ್ಕ, ಅರ್ಶಿನ ಕುಂಕುಮ ಹಾಕ್ತೀನಿ.
ಇದೇನು ಅಂತ ಗೊತ್ತಾಯ್ತಿಲ್ಲ.
ಅದಾದಮೇಲೆ
ನಾನು ಸೈಡ್ ಕುತ್ಕೋ.
ಆಮೇಲೆ ಅದ್ರಲ್ಲಿ ಎಲ್ಲಿರುತ್ತೆ ಹಂಗಾರೆ?
ಅದೇ ನಮಗೂ ಹೇಳಾರೆ.
ಹೇಳಿದ್ದೀರ ಏನೋ ಒಂದು.
ನಾವು ಹೇಳಿದ್ರೆ ನಮ್ಮ ರಾಹುಲ್ ಹೇಳ್ದಂಗೆ ಏನಾರು ಮಾಡ್ಬೋದು. ನಿನಗಂತೂ ಹೇಳ್ತಿರ್ಲಿಲ್ಲ ಆಂಟಿ ಹೇಳಿದ್ದು.
ತಗೊಳ.
ಹಿಂಗೆ
ಆಂಟಿ ಎತ್ ಮಾಡ್ಬಿಡು ಪಾಪ, ಇದು ಮಾಡ್ತಾನೆ.
ಅರ್ಶಿನ ಕುಂಕುಮ ಜೊತೆನೆ ಕೊಟ್ಟಿದ್ರೆ ಚೆನ್ನಾಗಿರೋದು.
ಅದೇ ಅರ್ಶಿನ ಕುಂಕುಮ ಅಕ್ಕ.
ಅಲ್ಲ ಕಣವ, ಅದ್ರ ಜೊತೆ ಪ್ಲೇಟಲ್ಲಿ ಮಡಗ್ಬಿಟ್ಟು ಯಾರು ಕೊಡ್ಬೇಕಾದ್ರೂ ಹಿಂಗೆ ಕೊಡು.
ಹಾಂ,
ಅಯ್ಯ
ಓ ಇದು ಬಿಚ್ಚಂಟಿ ಈಗ ನಾನು
ನಿನ್ಗೂ ಬೇಕಾ?
ಹ್ಞೂ
ಪಕ್ಕ ಸೀರೆ
ಸೀರೆ ಎಲ್ಲ ಕಂಡ್ರ, ಸೀರೆ ಎಲ್ಲ ಕೊಂಡ್ರು, ಬಂಗಾರ ಹಾಕೊಂಡ್ರು, ನಿಮ್ಗೆ ಯಾಕೆ ಅರ್ಥ
ಸೀರೆ. ನೆಕ್ಲೆಸು
ಗೊತ್ತಾಯ್ತು ಬಿಡು.
ಆಗ್ತಾ ಇಲ್ಲ?
ತೆಗೀರಪ್ಪ.
ನೆಕ್ಲೆಸು.
ನಿನ್ಗೆ ಯಾಕೆ ಅಷ್ಟೊಂದು ಒಲಿ?
ಆ ಫೋನ್ ಹಿಂಗೆ ತೆಗಿಲ್ಲ.
ಹಾಂ
ನಕ್ಲೇಸು.
ಪಕ್ಕ ಸೀರೆ ಬಿಡ್ಲ,
ಸೀರೆ ಬಿಡು. ಓ
ನಾನು ಹೇಳಲಿಲ್ವೇ? ಈಗ ಕಂಡುಬಿಡ್ತು.
ವಾವ್.
ಅಕ್ಕ, ಗಿಫ್ಟ್ ಮೇಲೆ ಏನೋ ಬರ್ದಿದೆ ಕಣಕ್ಕ ನಾನು ಅದ್ರ ಮೇಲೆ ಆಮೇಲೆ ಓದಿರಂತೆ ಬಿಡಿ.
ಎಲ್ಲ ಕರಿಸ್ಮಾ
ಇಲ್ಲಿ ಬಿಡಕ್ಕ, ಇದೆಲ್ಲ ನಿಮ್ಮ ಬಂಗಾರನೇ ಅಲ್ವಾ ಅಕ್ಕ? ಎಷ್ಟೇ ಕೊಟ್ರು.
ಅಲ್ಲ ಕಣ, ಯಾಕೆ ಇದೆಲ್ಲ ತೂ ನನಗಂತೂ.
ಇಲ್ಲಪ್ಪ ಇಲ್ಲಪ್ಪ,
ಇನ್ನೊಂದು ಅಕ್ಕ
ಚೆನ್ನಾಗಾಯ್ತಾ?
ಇನ್ನೂ ಒಂದ
ಅಲ್ಲಿ
ಅಲ್ಲಿ
ಏ ಅದು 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 ಎತ್ಕೊಂಡ್ರು, ಅದು ಪಾಪ ಕಾಣುತ್ತೆ ಗೊತ್ತಾ?
ಪಾಪದು.
ಇದೆಲ್ಲ
ಪಾಪುದು ಆಟ
ಎಷ್ಟು
ಇಮ್ಯಾಜ್ ಮಾಡ್ಕೊಂಡು
ಸಾಮಾನು.
ಕೊಟ್ಟೆ?
ಅದೆಲ್ಲ ಯಾಕೆ? ಹಾಂ ಪಾಪು ತಗೊಳಪ್ಪ, ಪಾಪು
ಏ
ಬಿಚ್ಚ, ನೀನ ಬಿಚ್ಚ.
ತಗೋ, ನಿನಗೆ ಇದು, ನಿನಗೆ.
ಏನೋ ಅಕ್ಕ, ಪಕ್ಕ ಪಕ್ಕ ಅಂಟಿದು ಡ್ರೆಸ್ಸು ಅವನಿಗೆ
ಅವನು ಹೆಣ್ಣ ಅವನು.
ಬಟ್ಟೆ.
ಚೆನ್ನಾಗೈತಾ? ಇದೆಲ್ಲ ನಿಮ್ಮ ಬಂಗಾರನೇ ಅಲ್ವಾ ಅಕ್ಕ?
ತುಂಬಾ ಚೆನ್ನಾಗಿ ಕಣೆ. Thanks ಕಣೆ ಕರಿಸ್ಮಾ.
ನನ್ಗೆ ಗೊತ್ತಿತ್ತು, ನನ್ಗೆ ಗೊತ್ತಿತ್ತು ಎಷ್ಟು ಖುಷಿ ಪಡ್ತೀರಾ ಅಂತ ನಂಗೆ ಗೊತ್ತಿತ್ತು. ಇದು ಪಾಪುಗೆ ನನ್ನ ಕಡೆಯಿಂದ ಸ್ಮಾಲ್ ಗಿಫ್ಟ್, ನೀವೇ ಬಿಚ್ಚಿಸ್ಕೊಡಿ.
ಅವನ ಕೈಲೇ ಬಿಚ್ಚಿಸು.
ಏಯ್ ತಗೊಳ್ಳೋ.
ಅಭಿ
ಅವನು ಹೆಂಗೆ ಆದ್ರೂ ಬಿಚ್ಚುದಿಲ್ಲ.
ಇದರಲ್ಲಿ ನಾನು ಬರ್ದಿದ್ದೆ ಇದು ಇದು ಓಪನ್ ಮಾಡಿದೆ ಅಂದರೆ
ಅದು ಹಂಗೆ ಇಟ್ಟಿರು, ಹಂಗೆ ಇಟ್ಟಿರು.
ಆಮೇಲೆ ಬಿಚ್ಚುವ ಬಿಡಕ್ಕ,
ಅದ್ರ ಮೇಲೇನು ಒಂದು ಕವರ್ ಇತ್ತಲ್ವಾ,
ಆಹಾ, ಅದು ನಾನು ಫ್ರಿಜ್ಜಿಗೆ ಇದು ಅಂಟಿಸ್ಕೊ. ನಾನು ಇದೆಲ್ಲ ಬಿಸಾಕಲ್ಲ, ಅದು ಏನು ಬಿಸಾಕಲ್ಲ.
ಇದು ಹಂಗೆ ಮಡಗಿರಪ್ಪ.
ನಾನೇ ಹಿಡ್ಕತೀನಿ ಬಿಡಕ್ಕ. ಯಾರು ಆಂಟಿ ಇದು ಫಸ್ಟ್ ಬಿಚ್ಚ ಆಂಟಿ, ಅದು ಬಿಚ್ಚುವೆ ಆಮೇಲೆ
ಪಾಪು ಇದು ನಿನಗೆ, ಇದು ನಿನಗೆ.
ಡ್ರೆಸ್ಸು ಬಿಡಂಟಿ ಪಕ್ಕ ಇದು.
ಅಲ್ಲ, ಎಳ್ದು ಬಿಡ್ತು ಇದು.
ಪಕ್ಕ ಬಟ್ಟೆ.
ಪಕ್ಕ ಬಟ್ಟೆ.
ನಾನು ಅಲ್ಲಿ ಫ್ರಿಜ್ಗೆ ಅಂಟಿಸ್ಕೊಳ್ಳೋಣ, ಅದ ಟಿ ವಿಗೆ ಅಂಟಿಸ್ಕೊಳ್ಳೋಣ.
ಹಾಂ ಅಂಟಿಸ್ಬೋದಿರಕ್ಕ.
ಹಾಂ
ಲೇ ಕಾಣಿಸ್ತಾ ಇದ್ದಾವೆ ನಾವು.
ಅಪ್ಪ ಒಂಚೂರು ಬೆಳಕು ಬರಲಿ ಕಣೋ.
ಈ ಮಾತಾಡಿರೋದೆಲ್ಲ ಏನು ಮಾಡೋದು?
ಏನಾಗಲ್ಲ, ಹಾಕಲ್ಲ,
ಹಂಗೆ ಇರುತ್ತಾ?
ಏ ಮನ್ಸು ಸೈಡ್ ಕೂತ್ಕೋ.
ಜನರಿಗೆ ಅದೇ ಖುಷಿ ಕೊಡತ್ತೆ.
ರಾಹುಲ್ ಸೈಡ್ ಕೂತ್ಕೋ ನೀನು.
ಏ ನಾವು ಮಾತಾಡಿರೋದಲ್ಲ.
ಯಾವ್ದ್ಯಾವ್ದು ಬೇಕೋ ಅದಾವ್ದು ಕಟ್ ಮಾಡ್ಕೊತೀನಿ.
ಈಗ ಎಲ್ಲ
ಬರ್ತಾಯ್ತಾ ಅಕ್ಕ?
ಅಭಿಷೇಕ್ ಸೈಡ್.
ಹಾಂ ಹಂಗೆ.
ಸುಮ್ಮನೆ ಏನು ಹೊಟ್ಟೆ ಉರ್ಸ್ತಾ ಇವು, ಏನು ತರ ಅಂಟಿಸಾರ ಇವ್ರನ್ನ.
ಹಾಂ ಲೋ ಇಲ್ಲಿ ಕಣ ನಿಂದು, ಇಲ್ಲಿ ಎಲ್ಲ. ಖುಷಿ ಆಗ್ಬಿಡ್ತು. ಅಯ್ಯೋ
ಅಯ್ಯೋ ಎಲ್ಲಿರತ್ತಪ್ಪ ಇದು ಸರಿ.
ಅದಲ್ಲ ಅದಲ್ಲ ಕಣೋ.
ಬೇರ್ನೆ ವಾಡಾಕಿ ಊಟ ಮಾಡಿಸ್ಕೋಬೇಕು ನಾನು.
ಅಕ್ಕ ಇಲ್ಲಿ ಇಲ್ಲಿ ಅಕ್ಕ. ಅಯ್ಯೋ ಹೋಗವ.
ನಾವು
ಸ್ನೇಹ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಊಟ ಮಾಡ್ಕೊಂಡ್ ಬರ್ತೀಯಾ? ಊಟ ಮಾಡ್ಕೊಂಬ.
ನಾನು ಹೇಳ್ದೆ ಆಂಟಿ.
ಸ್ನೇಹ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಹಿಡ್ಕೊ, ಓಪನ್ ಮಾಡು, open ಮಾಡು.
ಇಟ್ಕೊಳ. Open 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 the box.
ಇರು. ಏ,
ಎಷ್ಟು ಚೆನ್ನಾಗಿ ಓಪನ್ ಮಾಡಿದೆ
ಆ?
ಅಕ್ಕ. ಅವ್ನ ಪ್ಯಾಂಟ್ ಬರುತ್ತೆ ಇಲ್ಲೋ ಗೊತ್ತಿಲ್ಲ ಅಕ್ಕ, ಬೇಸರ ಹೊಡ್ಕೋಬೇಡಿ.
ಯಾರು ಇದೆಲ್ಲ ತಗೊಟ್ಟದು?
ಯಾಕೆ ಯಾಕೆ ತಕ್ಕೊಡ್ತಾರೆ ಯಾರು?
ಅಲ್ಲಪ್ಪ, ಅಮ್ಮನ ನೀನು ಹೋಗಿದ?
ನಾನು ಹೋಗಿದ್ದು.
ಅಮ್ಮ ಗೊತ್ತಿಲ್ಲ?
ಗೊತ್ತು ಅಮ್ಮನಿಗೆ.
ನಿಮ್ಮಮ್ಮನ ಫೋನ್ ಮಾಡಿದಾಗ ಏನು ಹೇಳಲೇ ಇಲ್ವಲ್ಲೇ, ಎಷ್ಟು ಕೇಳಿದೆ.
ಅಕ್ಕ ಪ್ಯಾಂಟ್ ಬರುತ್ತಕ್ಕ, ನನ್ಗೆ ಅದೇ ಒಂದು ಇದಾಗ್ಬಿಟ್ಟೈತೆ.
ಪ್ಯಾಂಟು ಇವತ್ತಿಗೊಂದು ದಿನಕ್ಕೆ ಒಂದೆರಡು ದಿನ ಹಾಕೋದು.
ಆಗತ್ತೆ. ಚೆನ್ನಾಗೈತಾ ಬಟ್ಟೆ?
ಹಬ್ಬಕ್ಕೆ ಹಾಕೋಣ ನಾಳಿದ್ದು.
ಈ ಶರ್ಟ್ ಬರುತ್ತೆ ಅವ್ರಿಗೆ. ಪ್ಯಾಂಟೇ ಒಂದು ನನಗೆ ಅದೇ ಇದಾಗ್ಬಿಟ್ಟು.
ಪ್ಯಾಂಟ್ ಯಾವುದು ಬ್ಲ್ಯಾಕ್ ಎಲ್ಲ ಹಾಕೋಬೇಕು.
ಚೆನ್ನಾಗೈತಾ?
ಇಲ್ಲಿ ಬಾಯ್ಲಿ, thanks ಹೇಳು. ಕೈ ಹಿಡ್ಕೊ, ಎದೋಳು ಎದೋಳು ಎದೋಳು, ಮೇಲ್ಗಡೆ ಎದೋಳು.
ಬೇಡ, thank you
ಕೈ ಕೊಡು ಇಲ್ಲಿ ಇಲ್ಲಿ, ಈ ಕೈ ಈ ಕೈಗೆ. Thanks, thank you.
thanks. ಅದೃಷ್ಟ ಮಾಡಿದ್ದೆ ಕಣೋ ಇಂಥ ತಾಯಿ ಹುಟ್ಟಿದ್ದಕ್ಕೆ ನೀನು.
Karishma ಅಲ್ಲ ಕರಿಷ್ಮಾ, ನೀನು ನಾನು ಏನೇ ಕೊಡಿಸ್ತೀನಿ ನಿಮಗೆ.
ಅಕ್ಕ ಪ್ರೀತಿ ಕೊಟ್ಟಿದ್ದೀರಲ್ಲಕ್ಕ, ವಸ್ತುಗಳಿಂದ ಯಾಕೆ ಅಳಿತಾ ಇದ್ದೀರಾ?
ಅಯ್ಯಪ್ಪ, ನಿಜವಾಗ್ಲೂ ನನಗೆ ಎಷ್ಟು ಇದಾಗಿದೆ ಗೊತ್ತಾ
ನನಗೆ ನನಗೆ ಗೊತ್ತು, ನನಗೆ ಗೊತ್ತು. ಇನ್ನೊಂದು ಐತೆ, ಹಂಗೆ ಇರಿ ಒಂದು ನಿಮಿಷ ಬರ್ತೀನಿ.
ಇವೆಲ್ಲ. ಓ, ನಿಜವಾಗ್ಲೂ ನನ್ನ ಹಾಸ್ಟೆಲ್ ಎಷ್ಟು ಕೊಟ್ಟವ್ರು ಗೊತ್ತೇನವ, ಸಖತ್ ಬೇಜಾರಾಯ್ತು
ಇದು ಅಕ್ಕ, ಇದು ಇದು
ನಿಜವಾಗ್ಲೂ. ನಂಗೆ ಅಪ್ಪ ಅಮ್ಮ ಇಲ್ಲ ಅನ್ನೋದು ಇದೇ ಇಲ್ಲ ನನಗೆ.
ಅಕ್ಕ, ಇದು ನನ್ನ ಕಡೆಯಿಂದ, ಈ ಪಾಪು ಕಡೆಯಿಂದ, ನಿನ್ನ ತಾಯಿ ಕಡೆಯಿಂದ, ನಿನ್ನ ಅಮ್ಮನ ಕಡೆಯಿಂದ ಇದೊಂದು ಪುಟ್ಟ ಗಿಫ್ಟ್ ಅಕ್ಕ.
ಅದೇ ಇದೇನು
ಪ್ಲೀಸ್ ಅಳ್ಬೇಡಿ.
ಅದು ನನಗಂತೂ ದುಃಖ ತಡಿಕೈತೆ, ಜೋರಾಗಿ ಅಳ್ಬೇಕು ಅನಿಸ್ತದೆ, ಅದೇ ಅಳಕೈತೆ ಇಲ್ಲ ಅಷ್ಟೇ.
ಆಯ್ತು, ಅಳ್ಬೇಡಿ
ಇದು ಓಪನ್ ಮಾಡ್ಬೇಕಾ?
ಅಳ್ಬೇಡಿ. ಹಾಂ ಮಾಡಿ.
ಹಾ, ಮಾಡಬೇಕು, ನಾನು ಮಾಡಲೇಬೇಕು.
ಇದು ನಿನಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಪ್ಲೀಸ್ ಅಳ್ಬೇಡಿ.
ಓ,
ಯಾಕವ್ವ,
ಹ್ಞೂ, ಹಂಗೆ ಹೇಳೋದು
ನಿಂಗೆ ಅಮ್ಮ ಅಂದರೆ ತುಂಬ ಇಷ್ಟ ಅಲ್ವಾ
ನಿಜವಾಗ್ಲೂ ಕಣೋ ಅಭಿ, ನನಗಂತೂ ಲಾಸ್ಟಲ್ಲಿ ಇದು ತಗೊಂಡ್ರೆ ಅಮ್ಮ ಅಪ್ಪ ಇಲ್ಲ ಅಂತ ನಾನು ಅಷ್ಟೇ ಇದಾಗಿದ್ದೆ.
ಅಕ್ಕ? ಪ್ಲೀಸ್ ಪ್ಲೀಸ್ ಅಕ್ಕ, ಅಳ್ಬೇಡಿ. ಏಯ್
ಏ ಇದು ಇದು ಹೆಂಗ್ಲ ಅಭಿ ಬಿಚ್ಚೋದು? ಕಣ್ಣೇ ಕಾಣಿಸ್ತಾ ಇಲ್ಲ ಅಳ್ತಿರೋದಕ್ಕೆ ನನಗೆ.
ಹೋಗ್ರಪ್ಪ, ಚಾಕು ತೊಗೊಂಡ್ರು. ಅಳ್ಬೇಡಿ ಪ್ಲೀಸ್, ನನಗೆ ಅಳ್ಬೇಡಿ ಪ್ಲೀಸ್.
ಅಕ್ಕ ಬೇಕಾ?
ಇಲ್ಲ ಇಲ್ಲ, ಬೇಡ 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 ಬೇಡ.
ರಾಹುಲ, ಎಷ್ಟು ಸಲ ಹೇಳ್ತಾ ಇರೋದು ನಿನಗೆ
ಓ ಯಾವ
ಹೇಳಪ್ಪ ಅಂತ.
ಅಳ್ಬೇಡಿ ಪ್ಲೀಸ್, ಅಳ್ಬೇಡಿ. ಇದು ಏನೋ ಬರ್ದಿದ್ದೀನಿ, ಆಮೇಲೆ ಓದ್ಕೊಳ್ಳಿ, ಓಕೆನಾ?
ಆಮೇಲೆ ಓದ್ಬೇಕಾ?
ಓ.
ಇದು ಸಪ್ರೇಟಾಗಿ
ಬಾರೋ.
ಅಕ್ಕ ನಮ್ಗೇನು ಹೇಳೇ ಇಲ್ವಲ್ಲ ಅಕ್ಕ, ಏನೋ ಕಟ್ ಮಾಡ್ತಿದ್ದೀರಿ ಕೇಕ್ ಗೀಕ.
ಮಡ್ಗಕ್ಕ ಕೇಕ್.
ಏ ಕೇಕಲ್ಲ.
ಅವ್ರಿಗಿಬ್ರಿಗೂ ಎರಡು ಬಂದೆ ಕಣೆ. ಅಯ್ಯೋ, ಇದೇ ಬೇಜಾರು ಕಣ ನನಗೆ.
ಹೌದು.
ಯಾರ್ಯಾರಕ್ಕ?
ಏ
ಸುಮ್ಮನೆ ಮಾತಾಡಿ. ಏನೋ
ಅಕ್ಕ ಏನು ಬರ್ತದ ನನಗೆ?
ಐ
ನಾನು ಹೇಳದ್ನಲ್ವಾ, ಇದು ನಿನ್ನ ಮಗು, ತಂದೆ ತಾಯಿ ಅಮ್ಮ, ಅಮ್ಮನ ಮೇಲೆ ತುಂಬ ಪ್ರೀತಿ ಇತ್ತು. ಹಾಗಾಗಿ ಒಂದು ಪುಟ್ಟ ಉಡುಗೊರೆ ನಿಮ್ಮ ಕಡೆಯಿಂದ.
ನೋಡ್ಕೊಳ್ಳಿ, ತೆಗಿತಾ ಇದ್ದೀನಿ ನೋಡಿ.
ಪಾಪು ಇಲ್ಲಿಗ
ಓ
ಅಯ್ಯೋ,
ಇಲ್ಲಿಗ ಅಕ್ಕ, ನಿಧಾನ ಪ್ಲೀಸ್, ನಿಧಾನ.
ಮುಂದೆ ಇದೆ ತಾನೇ?
ಆಹಾ ಆ ವಾವ್.
ಓ,
ಪ್ರೈಸ್ ಕೊಡ್ಬಾ.
ಅಮ್ಮ, ಇದು ನೀವು, ಇದು ನೀವು, ಇದು ನಿಮ್ಮ ಮಗ.
Thank you so much ಕಣೆ ಕರಿಷ್ಮಾ.
ಇರ್ಲಿ ಬಿಡಿ ಅಕ್ಕ.
ತೆಗಿತೀನಿ.
ಇದ್ಯಾರು? ಅಮ್ಮ, ನಿಮ್ಮ ಅಜ್ಜಿ. ಇದು ನಿಮ್ಮಮ್ಮ. ಯೂ ಹೊಡ್ದಾಕ್ ಬಿಡ ಕಣೋ, ಅದು ಬಿದೋಗ್ಬಿಟ್ಟು ಹೊಡ್ದೋಗ್ಬಿಡುತ್ತೆ.
ನೋಡೆ
ಇರು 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 ಇರು.
ನೋಡು, ಗಿಫ್ಟ ಕೊಡ್ಸಿರೋದು ನಮ್ಮ ಹಾಸ್ಟೆಲ್ ಹುಡುಗಿ, ಹಾಸ್ಟೆಲ್ ಹುಡುಗಿ.
ಏನು ಕಾಕ? ಹಾಂ,
ನನ್ನ ದೊಡ್ಡ ಮಗಳು ಕಣೋ ಇವಳು. ಗೊತ್
ಚೆನ್ನಾಗೈತಾ ಅಮ್ಮ ಮಗಳು?
ಚೆನ್ನಾಗಿದೆ.
ಇವರು ಇವರಮ್ಮ, ಇವ್ರ ಮಗಳು.
ಇದು ನಾನು, ಇದು ಇವಳು, ಗೊತ್ತಾಯ್ತಾ?
ಇವ್ರಿಗೆ ಅಮ್ಮ ಅಂದರೆ ತುಂಬ ಇಷ್ಟ ಅಲ್ವಾ? ಸೊ ಇದ್ರ ಮುಖಾಂತರನಾದರೂ ನೆನ್ಸ್ಕೊಳ್ಳಿ.
ನಾನು ಅದ್ರ ಮುಖಾಂತರ ನಾನು ಹಾಸ್ಟೆಲಲ್ಲಿ ಯಾವಾಗ ನಿಮ್ಮ ಮಕ್ಕಗಳು ನೋಡಿದ ಆಗ ನಮ್ಮ ಅಮ್ಮನ ಮರ್ತ್ಬಿಟ್ಟೆ.
ಒಂದೇ ಫೋಟೋ ಇತ್ತು ಅಕ್ಕ, ಒಂದೇ ಫೋಟೋ ಇತ್ತು ಅಮ್ಮಂದು ನಿಮ್ಮ ಹತ್ರ.
ಏಯ್
ಈಗ ಅದೊಂದೇ ಇರೋದು.
ಅಕ್ಕ,
ಅಕ್ಕ ಹುಷಾರು, ಬಳೆಗಾಲೆಲ್ಲ ತಗೊಳ್ಳಿ.
ಇದೇನೋ ಎತ್ಕೊಬಲ್ಲ.
ಅವ ಅಕ್ಕದ ಯಾರೋ ಬಂದಾರ ಅವರಲ್ಲ.
ಜಾನ್ಕಿ.
ಆ ಅಕ್ಕ ಗಣೇಶಂಗ ಅಕ್ಕನೂ ದುಡ್ಡು ಕೇಳ್ತಾ ಇದೀಯಾ?
ಅವ ಅಕ್ಕ ತಂದಿರೋದಲ್ದೆ ಗಣೇಶಕ್ಕೆ ದುಡ್ಡು ಕೊಡಲ್ತು.
ಕೊಡ್ತದ ಅಕ್ಕ
ಮೂರು ಸಾವಿರ
ಎಲ್ಲ ಓಕೆನಾ?
ಗಣೇಶನ ಮೇಲೆ.
ನಾಲ್ಕು ಸಾವಿರದ ಐನೂರು ರೂಪಾಯಿ.
ಹಾಂ, ಹಿಂಗೆ.
ನಮ್ಗಕ್ಕ ನಾಲ್ಕು ಸಾವಿರ ಕೊಟ್ಟಿದ್ದೀನಿ.
ಅದಕ್ಕೆ ಎಲ್ಲ ಒಟ್ಟಿಗೆ ಕೊಟ್ಟಿದ್ದು ನಿಮಗೆ, ಒಂದೊಂದಾಗಿ ಕೊಡಬಾರ್ದು ಅಂತ ಅಂದ್ಬಿಟ್ಟು.
ಓ.
ಫೋಟೋ ಹೊಡಿತೀನಿ ಅದನ್ನ.